ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಶುಭ ಮುಂಜಾನೆಯ ಶುಭ ನಮನಗಳು. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ಭಾವಿಸಿದ್ದೇನೆ. ಕಥೆ ಎಂದರೆ ಯಾರಿಗೆ ತಾನೇ ಇಷ್ಟವಿಲ್ಲ? ಮಕ್ಕಳಿಂದ ವೃದ್ಧರವರೆಗೆ ಎಲ್ಲರಿಗೂ ಕಥೆಗಳೆಂದರೆ ಪಂಚಪ್ರಾಣ. ಭೂಮಿಯ ಮೇಲೆ ಮಾನವ ಉಗಮದೊಂದಿಗೆ ಕಥೆಗಳೂ ಉಗಮವಾಗಿದೆ ಎಂದರೆ ತಪ್ಪಿಲ್ಲ. ಏಕೆಂದರೆ ಕಥೆಗಳಿಗೂ ಮಾನವರಿಗೂ ಅವಿನಾಭಾವ ಸಂಬಂಧವಿದೆ. ವ್ಯಕ್ತಿಗಳ ಪರಸ್ಪರ ಸಂಪರ್ಕಕ್ಕೆ ಕಥೆಗಳು ಪರಿಣಾಮಕಾರಿ ಮಾರ್ಗಗಳಾಗಿವೆ. ಅಂತೆಯೇ ಕಥೆಗಳು ನಾಗರಿಕತೆಗಳ ನಡುವಿನ ಸಂಪರ್ಕ ಸೇತುವೆ ಇದ್ದಂತೆ. ಕಥೆಗಳು ಪ್ರಾಪಂಚಿಕ ಜ್ಞಾನವನ್ನು ವಿಷಯ ವಸ್ತುವಿನ ಮೂಲಕ ಅರ್ಥಗರ್ಭಿತವಾಗಿ ತಿಳಿಸುವ ಒಂದು ಮಾಧ್ಯಮವಾಗಿದೆ. ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಎಂ.ಜಿ. ನಾಗರಾಜರಾವ್ ಇವರು ಬರೆದ ನರಿ Drakshi Tomato ಈ ಗದ್ಯ ಭಾಗವನ್ನು ತಿಳಿದುಕೊಳ್ಳೋಣ. ಕೃತಿಕಾರರ ಪರಿಚಯ. ಶ್ರೀ ಎಂ.ಜಿ. ನಾಗರಾಜರಾವ್. ಶ್ರೀ ಎಂ.ಜಿ. ನಾಗರಾಜರಾವ್ ಅವರು ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಉಪಾಧ್ಯಾಯರು. ಇವರು ಮಕ್ಕಳ ಬುದ್ಧಿಗೆ, ಚುರುಕು ಮನಸ್ಸಿಗೆ ಆನಂದ ನೀಡುವ ಹಲವಾರು ಕಥೆಗಳನ್ನು ಬರೆದಿದ್ದಾರೆ. ಪ್ರಸ್ತುತ ನರಿ Drakshi Tomato ಕಥೆಯನ್ನು ಅವರ ಚಿಕ್ಕ ದೊಡ್ಡ ಕಥೆಗಳು ಪುಸ್ತಕದಿಂದ ಆರಿಸಲಾಗಿದೆ. ವಿದ್ಯಾರ್ಥಿಗಳೇ, ನಿಮ್ಮ ಪಠ್ಯಪುಸ್ತಕದ ಪುಟ ಸಂಖ್ಯೆ 92ನ್ನು ತೆರೆಯಿರಿ. ನಾನು ಪಾಠವನ್ನು ಓದುತ್ತೇನೆ, ನೀವು ಸರಿಯಾಗಿ ಗಮನಿಸಿ. ಗದ್ಯಪಾಠ 12, ನರಿ Drakshi Tomato. ಎಂ.ಜಿ. ನಾಗರಾಜರಾವ್. ಒಂದು ದಿನ ಶಾಲೆಯಲ್ಲಿ ಗುರುಗಳು ರಾಮುವನ್ನು ಕೇಳಿದರು, ನಿನಗೆ ನರಿ Drakshi ಕತೆ ಗೊತ್ತಾ ಎಂದು. ಅದಕ್ಕೆ ರಾಮು, ಅದೇ ಒಂದು ನರಿ ಕೈಗೆಟುಕದ ದ್ರಾಕ್ಷಿಯನ್ನು ಹುಳಿ ಎಂದು ಹೀಯಾಳಿಸಿದ ಕತೆ ಅಲ್ಲವಾ ಉತ್ತರಿಸಿದ. ಗುರುಗಳು, ಹೌದು, ಅದೇ ಕತೆ, ನೀನು ಹೇಗೆ ಹೇಳುತ್ತೀಯೋ ಹೇಳು ಎಂದರು. ರಾಮು ಕತೆ ಹೇಳಲು ಪ್ರಾರಂಭಿಸಿದ. ಹಸಿದಿದ್ದ ಒಂದು ನರಿ ಆಹಾರವನ್ನು ಹುಡುಕುತ್ತಾ ಒಂದು ತೋಟಕ್ಕೆ ಹೋಯಿತು. ಅಲ್ಲಿ ದ್ರಾಕ್ಷಿಯನ್ನು ಬೆಳೆದಿದ್ದರು. Drakshi ಬಳ್ಳಿಗಳನ್ನು ಬಿದಿರುಗಳ ಹಂದರಗಳ ಮೇಲೆ ಹಬ್ಬಿಸಿದ್ದರು. ಬಳ್ಳಿಗಳಲ್ಲಿ ರಸವತ್ತಾದ ಬಿಳಿ ದ್ರಾಕ್ಷಿಗಳು ಗೊಂಚಲು ಗೊಂಚಲುಗಳಾಗಿ ನೇತು ಬಿದ್ದಿದ್ದವು. ಅವುಗಳನ್ನು ಕಂಡು ನರಿಯ ಬಾಯಿಯಲ್ಲಿ ನೀರೂರಿತು. ಅವನ್ನು ತಿನ್ನುವ ಬಯಕೆ ಮೂಡಿತು. ಆದರೆ ಯಾವ ಗೊಂಚಲೂ ಬಾಯಿಗೆ ಎಟುಕುತ್ತಿರಲಿಲ್ಲ.
ನರಿ ನೆಗೆದು ನೆಗೆದು ಪ್ರಯತ್ನಪಟ್ಟಿತು, ಆದರೂ ಪ್ರಯೋಜನವಾಗಲಿಲ್ಲ. ಕೊನೆಯದಾಗಿ ದೂರದಿಂದ ಓಡಿ ಬಂದು ಹಾರುವ ಪ್ರಯತ್ನ ಮಾಡಿತು. ಅದೂ ವ್ಯರ್ಥವಾಯಿತು. ನರಿ ನಿರಾಸೆಯಿಂದ ಹೊರಕ್ಕೆ ಬಂತು. ಹೆಜ್ಜೆ ಹಾಕುತ್ತಾ ಹಾಕುತ್ತಾ ಅದು ಹೀಗೆ ಯೋಚಿಸಿತು: ಈ ದ್ರಾಕ್ಷಿಗಳು ಹುಳಿ ಇರುತ್ತವೆ, ಇವನ್ನು ತಿಂದರೆ ನಾಲಿಗೆ ಕೆಡುತ್ತೆ ಅಷ್ಟೇ, ಹೊಟ್ಟೆಯೊಳಕ್ಕೆ ಹೋದರೆ ರೋಗವೂ ಬರುತ್ತದೆ. ಈ ಹಣ್ಣುಗಳು ಕೈಗೆ ಎಟುಕದೆ ಹೋದದ್ದು ಒಳ್ಳೆಯದೇ ಆಯಿತು. ಆದರೆ ಆ ದ್ರಾಕ್ಷಿಗಳು ನಿಜಕ್ಕೂ ರುಚಿಕರವಾಗಿದ್ದವು, ಪುಷ್ಟಿಕರವಾಗಿದ್ದವು. ಈ ಕಥೆಯನ್ನು ಕೇಳಿಯೇ ಎಟುಕದ ದ್ರಾಕ್ಷಿ ಹುಳಿ ಎಂಬ ಗಾದೆ ಹುಟ್ಟಿಕೊಂಡಿದೆ ಅನ್ನಿಸುತ್ತದೆ. ವಿದ್ಯಾರ್ಥಿಗಳೇ, ಒಂದು ದಿನ ಶಾಲೆಯಲ್ಲಿ ಗುರುಗಳು ರಾಮುವನ್ನು ಕೇಳ್ತಾರೆ, ನಿನಗೆ ನರಿ ದ್ರಾಕ್ಷಿ ಕತೆ ಗೊತ್ತಾ ಎಂದು. ಅದಕ್ಕೆ ರಾಮು ಹೇಳ್ತಾನೆ, ಅದೇ ಒಂದು ನರಿ ಕೈಗೆಟುಕದ ದ್ರಾಕ್ಷಿಯನ್ನು ಹುಳಿ ಎಂದು ಹೀಯಾಳಿಸಿದ ಕತೆ ಅಲ್ವಾ ಎಂದು. ಅದಕ್ಕೆ ಗುರುಗಳು, ಹೌದು, ಅದೇ ಕತೆ, ನೀನು ಹೇಗೆ ಹೇಳುತ್ತೀಯೇ ಹೇಳು ಎಂದು ಹೇಳ್ತಾರೆ. ಆಗ ರಾಮು ಕತೆ ಹೇಳಲು ಪ್ರಾರಂಭಿಸ್ತಾನೆ. ಹಸಿದಿದ್ದ ಒಂದು ನರಿ ಆಹಾರವನ್ನು ಹುಡುಕುತ್ತಾ ಒಂದು ತೋಟಕ್ಕೆ ಹೋಯಿತು. ಹಸಿದಿದ್ದ ಒಂದು ನರಿ ಆಹಾರವನ್ನು ಹುಡುಕುತ್ತಾ ಎಲ್ಲಿಗೆ ಹೋಯಿತು? ತೋಟಕ್ಕೆ ಹೋಯಿತು. ಅಲ್ಲಿ ದ್ರಾಕ್ಷಿಯನ್ನು ಬೆಳೆದಿದ್ದರು. ದ್ರಾಕ್ಷಿ ಬಳ್ಳಿಗಳನ್ನು ಬಿದಿರುಗಳ ಹಂದರಗಳ ಮೇಲೆ ಹಬ್ಬಿಸಿದ್ದರು. ಆ ದ್ರಾಕ್ಷಿಗಳ ಬಳ್ಳಿಗಳನ್ನು ಬಿದಿರುಗಳ ಹಂದರ, ಹಂದರ ಅಂತ ಹೇಳಿದ್ರೆ ಚಪ್ಪರ. ಆ ದ್ರಾಕ್ಷಿ ಬಳ್ಳಿಗಳನ್ನು ಚಪ್ಪರಗಳ ಮೇಲೆ ಏನ್ ಮಾಡಿದ್ರು? ಹಬ್ಬಿಸಿದ್ದರು, ಅಂದ್ರೆ ಹರಡಿಸಿಟ್ಟಿದ್ದರು. ಬಳ್ಳಿಗಳಲ್ಲಿ ರಸವತ್ತಾದ ಬಿಳಿ ದ್ರಾಕ್ಷಿಗಳು ಗೊಂಚಲು ಗೊಂಚಲುಗಳಾಗಿ ನೇತು ಬಿದ್ದಿದ್ದವು. ಅವುಗಳನ್ನು ಕಂಡು ನರಿಯ ಬಾಯಿಯಲ್ಲಿ ನೀರು ಊರಿತು. ಅದನ್ನು ಕಂಡು ನರಿಯ ಬಾಯಲ್ಲಿ ನೀರೂರಿತು. ನೀರೂರಿತು ಎಂದರೆ ಆಸೆ ಉಂಟಾಯಿತು. ಅವನು ತಿನ್ನುವ ಬಯಕೆ ಮೂಡಿತು. ದ್ರಾಕ್ಷಿಯನ್ನು ತಿನ್ನುವ ಬಯಕೆ, ಬಯಕೆ ಎಂದರೆ ಆಸೆ ಎಂದರ್ಥ. ಆದರೆ ಯಾವ ಗೊಂಚಲೂ ಬಾಯಿಗೆ ಎಟುಕುತ್ತಿರಲಿಲ್ಲ, ಅಂದರೆ ಆ ನರಿಯ ಬಾಯಿಗೆ ಸಿಗುತ್ತಿರಲಿಲ್ಲ. ನರಿ ನೆಗೆದು ನೆಗೆದು ಪ್ರಯತ್ನ ಪಟ್ಟಿತು. ನರಿ ತುಂಬಾ ಸಲ ನೆಗೆದು ಆ ದ್ರಾಕ್ಷಿ ಗೊಂಚಲನ್ನು ತಿನ್ನಲು ಪ್ರಯತ್ನ ಪಟ್ಟಿತು. ಆದರೂ ಪ್ರಯೋಜನವಾಗಲಿಲ್ಲ. ನರಿ ಮತ್ತೆ ಉಪಾಯ ಮಾಡಿ ಕೊನೆಯದಾಗಿ ದೂರದಿಂದ ಓಡಿ ಬಂದು ಹಾರುವ ಪ್ರಯತ್ನವನ್ನು ಮಾಡಿತು. ಅದೂ ವ್ಯರ್ಥವಾಯಿತು.
ಆದರೂ ಆ ದ್ರಾಕ್ಷಿಯ ಗೊಂಚಲುಗಳು ನರಿಯ ಬಾಯಿಗೆ ಸಿಗಲಿಲ್ಲ. ನರಿ ನಿರಾಸೆಯಿಂದ ಹೊರಕ್ಕೆ ಬಂತು. ನರಿ ನಿರಾಸೆಯಿಂದ, ಆಸೆ ವಿರುದ್ಧ ಪದ ನಿರಾಸೆ. ಆ ದ್ರಾಕ್ಷಿಯ ಗೊಂಚಲುಗಳು ನರಿಯ ಬಾಯಿಗೆ ಸಿಗದೇ ಇದ್ದಾಗ ನರಿಗೆ ನಿರಾಸೆಯಾಯಿತು. ಅಲ್ಲಿಂದ ಹೊರಕ್ಕೆ ಬಂತು. ಹೆಜ್ಜೆ ಹಾಕುತ್ತಾ ಹಾಕುತ್ತಾ ಅದು ಹೀಗೆ ಯೋಚಿಸಿತು: ಈ ದ್ರಾಕ್ಷಿಗಳು ಹುಳಿ ಇರುತ್ತವೆ, ಇವನ್ನು ತಿಂದರೆ ನಾಲಿಗೆ ಕೆಡುತ್ತೆ ಅಷ್ಟೆ, ಹೊಟ್ಟೆಯೊಳಕ್ಕೆ ಹೋದರೆ ರೋಗವೂ ಬರುತ್ತದೆ. ಈ ಹಣ್ಣುಗಳು ಕೈಗೆ ಎಟುಕದೆ ಹೋದದ್ದೇ ಒಳ್ಳೆಯದು ಆಯಿತು ಎಂದುಕೊಂಡಿತು. ಆದರೆ ಆ ದ್ರಾಕ್ಷಿಗಳು ನಿಜಕ್ಕೂ ರುಚಿಕರವಾಗಿದ್ದವು ಮತ್ತು ಪುಷ್ಟಿಕರವಾಗಿದ್ದವು. ನರಿಗೆ ಆ ದ್ರಾಕ್ಷಿ ಗೊಂಚಲುಗಳು ತಿನ್ನಲು ಸಿಗದೇ ಇದ್ದ ಕಾರಣ ನರಿ ಈ ರೀತಿಯಾಗಿ ಯೋಚನೆ ಮಾಡಿತು. ಈ ಕಥೆಯನ್ನು ಕೇಳಿಯೇ ಎಟುಕದ Drakshi ಹುಳಿ ಎಂಬ ಗಾದೆ ಹುಟ್ಟಿಕೊಂಡಿದೆ ಅನ್ನಿಸುತ್ತದೆ. ವಿದ್ಯಾರ್ಥಿಗಳೇ, ಇದೀಗ ನಿಮಗೆ ಸರಳವಾದ ಪ್ರಶ್ನೆಗಳು. ರಾಮು ತರಗತಿಯಲ್ಲಿ ಹೇಳಿದ ಕತೆ ಯಾವುದು? ರಾಮು ತರಗತಿಯಲ್ಲಿ ಹೇಳಿದ ಕತೆ ನರಿ ಮತ್ತು Drakshi. ಹಸಿದಿದ್ದ ನರಿ ಆಹಾರ ಹುಡುಕುತ್ತಾ ಎಲ್ಲಿಗೆ ಬಂತು? ಹಸಿದಿದ್ದ ನರಿ ಆಹಾರ ಹುಡುಕುತ್ತಾ ಒಂದು ತೋಟಕ್ಕೆ ಬಂತು. ನರಿ Drakshi ಹಣ್ಣನ್ನು ತಿನ್ನಲು ಹೇಗೆ ಪ್ರಯತ್ನಿಸಿತು? ನರಿ Drakshi ಹಣ್ಣನ್ನು ತಿನ್ನಲು ನೆಗೆದು ನೆಗೆದು ಪ್ರಯತ್ನಿಸಿತು. ನರಿ Drakshi ಕಥೆಯಿಂದ ಹುಟ್ಟಿಕೊಂಡ ಗಾದೆ ಮಾತು ಯಾವುದು? ನರಿ Drakshi ಕಥೆಯಿಂದ ಹುಟ್ಟಿಕೊಂಡ ಗಾದೆ ಮಾತು ಎಟುಕದ Drakshi ಹುಳಿ. ವಿದ್ಯಾರ್ಥಿಗಳೇ, ಪಾಠವನ್ನು ಚೆನ್ನಾಗಿ ಓದಿ ಅಭ್ಯಾಸ ಮಾಡಿ. ಇಂದಿನ ತರಗತಿಯನ್ನು ಮುಗಿಸೋಣ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.